ಯಕ್ಷಿಣಿ ಸಾಧನಾ ವಿಧಾನ. ಯಕ್ಷಿಣಿ ಸಿದ್ಧಿಯಾದ ನಂತರ ಕಾರ್ಯವು ಬಹಳ ಸುಲಭವಾಗಿ ಸರಳವಾಗಿ ನೆರವೇರುತ್ತದೆ. ಬುದ್ಧಿಮತ್ತೆಯು ತೀಕ್ಷ್ಣವಾಗುತ್ತದೆ. ಅತ್ಯಂತ ಕಠಿಣ ಅಸಾಧ್ಯ ಸಮಸ್ಯೆಗಳು ಶೀಘ್ರವಾಗಿ ಪರಿಹಾರಗೊಳ್ಳುತ್ತವೆ. ಅನ್ಯರ ಮನಸ್ಸಿನ ಗುಪ್ತ ರಹಸ್ಯಗಳು ಸಾಧಕರಿಗೆ ತಿಳಿಯುತ್ತದೆ. ಅವರು ನುಡಿದದ್ದೆಲ್ಲ ಸತ್ಯವಾಗುತ್ತದೆ. ಈ ಸಿದ್ಧಿಯಿಂದ ಅನೇಕ ಪ್ರಕಾರದ ಚಮತ್ಕಾರಗಳನ್ನು ಸೃಷ್ಟಿಸಿ ಜನರನ್ನು ಆಕರ್ಷಿಸಿ ವಶಮಾಡಿಕೊಳ್ಳಬಹುದು. ಪ್ರಪಂಚದಲ್ಲಿ ಅವನಿಗೆ ವಿರೋಧಿಗಳು ಇರುವುದಿಲ್ಲ. ಅವನನ್ನು ಎಲ್ಲರೂ ಗೌರವ ಆದರಗಳಿಂದ ಕಾಣುತ್ತಾರೆ. ಹದಿನಾಲ್ಕು ಪ್ರಕಾರದ ಯಕ್ಷಿಣಿಯರು ಇರುತ್ತಾರೆ. ಒಂದನೇದು ಮಹಾಯಕ್ಷಿಣಿ, ಸುಂದರಿ, ಮನೋಹರ ಯಕ್ಷಿಣಿ, ಕನಕ ಯಕ್ಷಿಣಿ, ಕಾಮೇಶ್ವರಿ ಯಕ್ಷಿಣಿ, ರತಿಪ್ರಿಯ ಯಕ್ಷಿಣಿ, ಪದ್ಮಿನಿ ಯಕ್ಷಿಣಿ, ನಟ ಯಕ್ಷಿಣಿ, ರಾಗಿಣಿ ಯಕ್ಷಿಣಿ, ವಿಶಾಲ ಯಕ್ಷಿಣಿ, ಚಂದ್ರಿಕಾ, ಲಕ್ಷ್ಮಿ, ಶೋಭನ, ಮದನ. ಈಶ್ವರ ಉವಾಚ ಋತುಸಿದ್ಧಿ ಮಹಾಯೋಗಿನ ಯಕ್ಷಿಣಿ ಮಂತ್ರ ಸಾಧನಂ ಯಸ್ಯ ಸಾಧನ ಮಾತ್ರೇಣ ಪೂರ್ಣ ಸರ್ವೇ ಮನೋರಥ. ಹೇ ಮಹಾಯೋಗಿ, ಯಾವ ಮಂತ್ರ ಸಾಧನೆಯನ್ನು ಮಾಡುವುದರಿಂದ ಮಾನವರ ಸಕಲ ಮನೋರಥಗಳು ಮನೋಕಾಮನೆಗಳು ಸಿದ್ಧವಾಗುವವೋ ಅಂಥ ಯಕ್ಷಿಣಿ ಮಂತ್ರ ಸಾಧನೆಯನ್ನು ಹೇಳುತ್ತೇನೆ ಎಂದು ಶ್ರೀ ಮಹಾದೇವನು ಭಗವಾನ್ ದತ್ತಾತ್ರೇಯರಿಗೆ ಹೇಳುತ್ತಾರೆ. ಆಷಾಢಿ ಪೂರ್ಣಿಮಾಂ ತು ಕೃತ್ವಾ ಕ್ಷೌರಾದಿಕ್ರಿಯಾಂ ಶೀತಜ್ವರ ಮೌಢ್ಯೇ ತು ಸಾಧಯೇದ್ಯಕ್ಷಿಣೀಂ ನರಃ. ಆಷಾಢ ಮಾಸದ ಹುಣ್ಣಿಮೆಯಂದು ಗುರು ಶುಕ್ರ ಉದಯ ಕಾಲದಲ್ಲಿ ಕ್ಷೌರಾದಿ ಕರ್ಮಗಳನ್ನು ಪೂರೈಸಿ ಯಕ್ಷಿಣಿ ಸಾಧನೆ ಮಾಡಬೇಕು. ಪ್ರತಿಪದಾನಾರಭ್ಯ ಶ್ರಾವಣೇ ಬಲಾನ್ವಿತೆ ಮಾಸಮಾತ್ರಂ ಪ್ರಯೋಗ್ಯಂ ನಿರ್ವಿಘ್ನೈಃ ಸಮಾಚರೇತ್. ಈ ಸಾಧನೆಯನ್ನು ಶ್ರಾವಣ ಕೃಷ್ಣ ಪಕ್ಷ ಪ್ರತಿಪದದಿಂದ ಪ್ರಾರಂಭಿಸಿ ಶ್ರಾವಣ ಶುಕ್ಲಪಕ್ಷ ಪೌರ್ಣಿಮೆಯವರೆಗೆ ಒಂದು ತಿಂಗಳಿನಲ್ಲಿ ನಿರ್ವಿಘ್ನವಾಗಿ ಪೂರ್ಣಗೊಳಿಸಬೇಕು. ನಿರ್ಜನೆ ಬಿಲ್ವವೃಕ್ಷಸ್ಯ ಮೂಲೆ ಕುರ್ಯಾಚ್ಚಿವಾರ್ಚನಂ. ಷೋಡಶೋಪಚಾರೈಸ್ತು ರುದ್ರಪಾಠ ಸಮನ್ವಿತಂ. ರಮಾಂಬಿಕೆ ತಸ್ಯ ಮಂತ್ರಸ್ಯ ಜಪೋ ಪಂಚಸಹಸ್ರಕಂ. ದಿವಸೇ ದಿವಸೇ ಕೃತ್ವಾ ಕುಬೇರಸ್ಯ ತು ಪೂಜನಂ. ನಿರ್ಜನ ಪ್ರದೇಶದಲ್ಲಿ ಬಿಲ್ವಪತ್ರ ವೃಕ್ಷದ ಕೆಳಗೆ ಶಿವಲಿಂಗವನ್ನು ಇಟ್ಟು ಷೋಡಶೋಪಚಾರಗಳಿಂದ ಭಗವಾನ್ ಶಿವನ ಪೂಜೆ ಮಾಡಬೇಕು. ನಂತರ ರುದ್ರಪಾಠ ಮಾಡಬೇಕು. ಜೊತೆಗೆ ತ್ರಯಂಬಕಂ ಯಜಾಮಹೇ ಮಂತ್ರದ ಐದು ಸಾವಿರ ಜಪ ಮಾಡಬೇಕು. ಈ ಮಂತ್ರ ಈ ರೀತಿಯಾಗಿದೆ. ತ್ರಯಂಬಕಂ ಯಜಾಮಹೇ ಸುಗಂಧಿ ಪುಷ್ಟಿವರ್ಧನಂ ಉರ್ವಾರುಕಮಿವ ಬಂಧನಾತ್ಮೃತ್ಯೋರ್ಮುಕ್ಷೀಯಮಾಮೃತಾತ್. ಜೊತೆಗೆ ಕುಬೇರ ಪೂಜೆಯನ್ನು ಮಾಡಬೇಕು. ಕುಬೇರ ಆರಾಧನಾ ಮಂತ್ರ. ಯಕ್ಷರಾಜ ನಮಸ್ತುಭ್ಯಂ ಶಂಕರ ಪ್ರಿಯ ಬಾಂಧವ ಏಕಾಂ ಮೇ ವಶಗಾಂ ನಿತ್ಯಂ ಯಕ್ಷಿಣೀಂ ಕುರು ತೇ ನಮಃ. ಹೇ ಯಕ್ಷರಾಜ, ಭಗವಾನ್ ಶಂಕರನ ಪ್ರಿಯ ಬಾಂಧವನೇ, ಪ್ರತಿದಿನ ಓರ್ವ ಯಕ್ಷಿಣಿ ನನ್ನ ವಶವಾಗುವಂತೆ ಮಾಡು, ನಿನಗೆ ನನ್ನ ನಮಸ್ಕಾರಗಳು. ಇತಿ ಮಂತ್ರ ಕುಬೇರಸ್ಯ ಜಪೇದಷ್ಟೋತ್ತರಶತಂ ಬ್ರಹ್ಮಚರ್ಯೇಣ ಮೌನೇನ ಹವಿಷ್ಯಂಶಿ ಭವೇದ್ದಿವಾ. ಇದು ಕುಬೇರ ಮಂತ್ರವಾಗಿದ್ದು ಪ್ರತಿದಿನ ಒಂದು ನೂರ ಎಂಟು ಒಂದು ಮಾಸ ಪರ್ಯಂತ ಅರ್ಥಾತ್ ಒಂದು ಅನುಷ್ಠಾನ ಪೂರ್ತಿಯಾಗುವವರೆಗೂ ಬ್ರಹ್ಮಚರ್ಯ ಪಾಲನೆ ಮಾಡಬೇಕು. ಈ ಹಗಲಿನಲ್ಲಿ ಒಂದು ಹೊತ್ತು ಕೇವಲ ಪಾಯಸ ಸೇವಿಸಿ ಜಪ ಮಾಡಬೇಕು.
ಯಕ್ಷಿಣಿ ಸಾಧನ: ಆಷಾಢ ಶುದ್ಧ ಹುಣ್ಣಿಮೆ ಪ್ರಕಾರ ಶುಕ್ರವಾರ ಅಥವಾ ಗುರುವಾರ ಮುಂಜಾನೆ ಕ್ಷೌರ ಮಾಡಿಸಿಕೊಂಡು ಪವಿತ್ರರಾಗಿ ಯಕ್ಷಿಣಿ ಸಾಧನೆಯನ್ನು ಪ್ರಾರಂಭಿಸಬೇಕು. ಅಥವಾ ಶ್ರಾವಣ ಕೃಷ್ಣ ಪ್ರತಿಪದದಂದು ಚಂದ್ರ ಬಲಿಷ್ಠನಾಗಿರುವಾಗ ಸಾಧನೆ ಪ್ರಾರಂಭಿಸಬೇಕು. ಸಾಧನೆ ರಾತ್ರಿ ಮೂರನೆಯ ಪ್ರಹರದಲ್ಲಿ ಸಿದ್ಧಿ ಮಾಡಿಕೊಳ್ಳಬೇಕಾಗುತ್ತದೆ. ರಾತ್ರಿ ವೇಳೆ ನಿಯಮಿತ ಸಮಯದಲ್ಲಿ ಸ್ಮಶಾನಕ್ಕೆ ಹೋಗಬೇಕು. ಸುಷುಮ್ನಾ ನಾಡಿ ಚಲಿಸುತ್ತಿರುವಾಗ ವಟವೃಕ್ಷದ ಮೇಲೆ ಕುಳಿತು ಏಕಾಗ್ರಚಿತ್ತದಿಂದ ಯಕ್ಷಿಣಿ ಮಂತ್ರದ ಐದು ಸಾವಿರ ಜಪ ಪ್ರತಿನಿತ್ಯ ಮಾಡಬೇಕು. ಸಾಧನಾ ನಿಯಮಗಳು: ಯಾವಾಗಲೂ ಹಗುರವಾದ ಪಾಯಸ, ಖೀರು ಸೇವಿಸಬೇಕು. ಹಗಲು ಒಂದು ಬಾರಿ ಮಾತ್ರ ಸೇವಿಸಬೇಕು. ರಾತ್ರಿ ಉಪವಾಸವಿರಬೇಕು. ಹಗಲು ನಿದ್ರೆ ಮಾಡಬಾರದು. ಮೌನವ್ರತ ಧಾರಣ ಮಾಡಬೇಕು. ಭೂಮಿಯ ಮೇಲೆ ಮಲಗಬೇಕು. ಬ್ರಹ್ಮಚರ್ಯ ಪಾಲಿಸಬೇಕು. ಸತ್ಯವಾದಿಯಾಗಿರಬೇಕು. ಕೆಂಪು ಶ್ರೀಗಂಧವನ್ನು ವಿಶೇಷ ರೂಪದಿಂದ ಉಪಯೋಗಿಸಬೇಕು ಮತ್ತು ಶ್ವೇತವರ್ಣದ ಪದಾರ್ಥ, ಹಾಲು, ಖೀರುಗಳನ್ನು ಹೆಚ್ಚು ಸೇವನೆ ಮಾಡಬೇಕು. ಮಹಾಯಕ್ಷಿಣಿ ಸಾಧನ: ಈ ಸಾಧನವನ್ನು ರಾತ್ರಿ ತೃತೀಯ ಪ್ರಹರದಲ್ಲಿ ಪ್ರಾರಂಭಿಸಲಾಗುವುದು. ರಾತ್ರಿ ನಿಯಮಿತ ಸಮಯದಲ್ಲಿ ಸ್ಮಶಾನಕ್ಕೆ ಹೋಗಿ ಸುಷುಮ್ನಾ ನಾಡಿ ಚಲಿಸುತ್ತಿರುವಾಗ ವಟವೃಕ್ಷದ ಮೇಲೆ ಹತ್ತಿ ಕುಳಿತು ಏಕಾಗ್ರ ಚಿತ್ತದಿಂದ ಐದು ಸಾವಿರ ಮಂತ್ರ ಜಪ ಮಾಡಬೇಕು. ಮಂತ್ರ: ಓಂ ಹ್ರೀಂ ಕ್ಲೀಂ ಮಹಾಯಕ್ಷಿಣಿ ಪ್ರದಾತ್ರೇ ನಮಃ. ಈ ಯಕ್ಷಿಣಿ ಅನೇಕ ರೂಪ ಧರಿಸಿ ಸಾಧಕನ ಭಯಗೊಳಿಸುತ್ತಾಳೆ. ಬರುವಾಗ ಕೋಣನ ರೂಪ ಧರಿಸುತ್ತಾಳೆ. ಅವಳು ಬರುವ ಸಮಯದಲ್ಲಿ ಮೊದಲು ಕತ್ತಲೆ ಮತ್ತು ಬಿರುಗಾಳಿ ತರುತ್ತಾಳೆ. ಗಾಳಿ ಬಿರುಸಿನಿಂದ ಬೀಸುತ್ತದೆ. ಎಲ್ಲಾ ಕಡೆಗೆ ಕಾರ್ಮೋಡ ಕವಿದಂತೆ ಕಂಡುಬರುತ್ತದೆ. ನಂತರ ಏಕಾಏಕಿ ಪ್ರಕಾಶ ಮೂಡುತ್ತದೆ. ಕಪ್ಪು ಬಣ್ಣದ ಕೂದಲನ್ನು ಹೆರವಿಕೊಂಡು, ತಲೆಗೆ ಕೆಂಪು ಬಣ್ಣದ ಬಟ್ಟೆ ಕಟ್ಟಿಕೊಂಡು, ಶಿರದಲ್ಲಿ ಸಿಂಧೂರ ಧರಿಸಿ, ಹಲ್ಲುಗಳ ಮುಂದೆ ಚಾಚಿಕೊಂಡು ಸ್ತ್ರೀ ಕುಣಿಯುತ್ತಾ ಬರುತ್ತಾಳೆ. ನೋಡುತ್ತಲೇ ಅವಳು ಕಾಲನ ಸ್ವರೂಪವೆಂದು ಕಂಡು ಬರುತ್ತದೆ. ಈ ಪ್ರಕಾರ ವಾರಗಟ್ಟಲೆ ಉಪದ್ರವ ಕೊಡುತ್ತಾಳೆ. ಸಾಧಕನು ಭಯಪಡದಿದ್ದರೆ ಯಕ್ಷಿಣಿ ತನ್ನ ಸ್ವರೂಪದ ದರ್ಶನ ಮಾಡಿಸುತ್ತಾಳೆ. ಮಹಾಯಕ್ಷಿಣಿ ಸ್ವರೂಪ: ಮೂವತ್ತು ವರ್ಷ ವಯಸ್ಸಿನ ಪೀತವರ್ಣದ ಮುತ್ತುಗಳಿಂದ ಅಲಂಕೃತ ಬಿಳಿ ಬಣ್ಣದ ಸೀರೆಯುಟ್ಟು ಹಣೆಯ ಮೇಲೆ ಕಸ್ತೂರಿ ಕೇಸರದ ಬೊಟ್ಟು ಧರಿಸಿರುವಳು. ಒಂದು ಕೈಯಲ್ಲಿ ಕಮಲದ ಹೂವು, ಇನ್ನೊಂದರಲ್ಲಿ ಬಿಲ್ಲು ಬಾಣ ಹಿಡಿದುಕೊಂಡು ಸಾಧಕನ ಎದುರಿಗೆ ಪ್ರತ್ಯಕ್ಷಳಾಗುತ್ತಾಳೆ. ಸುಂದರಿ ಯಕ್ಷಿಣಿ ಸಾಧನ: ರಾತ್ರಿ ದ್ವಿತೀಯ ಪ್ರಹರದಲ್ಲಿ ಈ ಯಕ್ಷಿಣಿಯನ್ನು ಸಿದ್ಧಿ ಮಾಡಿಕೊಳ್ಳಬೇಕಾಗುತ್ತದೆ. ನಿಗದಿತ ಸಮಯಕ್ಕೆ ಸ್ಮಶಾನಕ್ಕೆ ಹೋಗಿ ಅಸ್ಥಿಗಳ ಮೇಲೆ ಕುಳಿತು ಈ ಸಾಧನೆ ಮಾಡಬೇಕು.